ಯಾರೋ ಒಬ್ಬ ಕಿಡಿಗೇಡಿಗಳು ಮಾಡಿದಂತಹ ಕೃತ್ಯ ಆಗಿದ್ದಾನೆ. ಗುಂಡು ಹಾರಿಸೋದಕ್ಕೆ ಪರ್ಮಿಷನ್ ಇತ್ತ ಇಲ್ವಾ, ಸ್ಥಳದಲ್ಲಿ ಸಿಚುವೇಶನ್ ಏನಿತ್ತು, ಇದೆಲ್ಲದರ ಬಗ್ಗೆಯೂ ಕೂಡ ಮಾಹಿತಿಗಳು ಲಭ್ಯವಾಗಬೇಕಾಗತ್ತೆ.
ಚೇರುಗಳು ಹಾಕೊಂಡು ಬಂದು ಇವತ್ತು ಕೊಡ್ತಾನೆ ಅಂತಂದ್ರೆ ನಾವು ಸುಮ್ಮನೆ ಕೂಡ್ಲಿಕ್ಕೆ ಹೇಗಾಗುತ್ತೆ? ಪೊಲೀಸರಿಗೆ ನಮ್ಮವ್ರು ಇಂಟಿಮೇಷನ್ ಮಾಡಿದ್ರೆ ಪೊಲೀಸರು ಬಂದ್ರು ಕೂಡ ಡಿ ಎಸ್ ಪಿ ಬಂದಿದ್ರು ಪಾಪ, ಪೊಲೀಸರು ಎಲ್ಲರೂ ಕರ್ಕೊಂಡು. ಅಷ್ಟೊತ್ತಿಗೆ ನಾನು ರೀಚ್ ಆದೆ. ಶ್ರೀರಾಮುಲು ಅವ್ರು ಹೋಗ್ಬಿಟ್ಟು ಈ ರೀತಿ ಮನೆ ಹತ್ರ ಬಂದು ಗಲಾಟೆ ಮಾಡೋದು ಸರಿ ಇಲ್ಲ, ನೀನು ಕುಡ್ದಿದ್ದಿ, ನೀನು ಡ್ರಿಂಕ್ಸ್ ಎಲ್ಲ ತಗೊಂಡಿದ್ದೀನಿ, ನೀನು ಇದು ಪದ್ಧತಿ ಅಲ್ಲ, ಈ ರೀತಿ ಬಂದು ರೌಡಿಸಮ್ ಮಾಡಿದ್ದು, ಫಸ್ಟ್ ಇಲ್ಲಿಂದ ನೀವು ಖಾಲಿ ಮಾಡಿ ಹೋಗ್ರಪ್ಪ ಅಂತ ಹೇಳಿ ಬಹಳ ಗೌರವದಿಂದ ಶ್ರೀರಾಮುಲು ಅವನಿಗೆ ಹೇಳಿದ್ದಾನೆ. ಹೇಳಿದ್ರು ಕೂಡ ಅವನು ಕೇಳಿಲ್ಲ. ಕೇಳ್ದೇನೆ ಇನ್ನ ಜನ ನಾನು ಗಂಗಾವತಿಯಿಂದ ರೀಚ್ ಆಗೋದ್ರೊಳಗಡೆನೆ ಸಾವಿರಾರು ಸಂಖ್ಯೆಯಲ್ಲಿ ನಮ್ಮ ಬೆಂಬಲಿಗರು ಬಂದ್ಬಿಟ್ರು. ಪೊಲೀಸರು ಕೂಡ ಕೈ ಮೀರುವಂತ ಒಂದು ಪರಿಸ್ಥಿತಿ ಬಂತು. ಕೊನೆಗೆ ಅವನು ಕಲ್ಲುಗಳು ತಗೊಂಡು, ಆದ್ರೆ ಎಲ್ಲ ರೆಡಿಯಾಗಿ ಬಂದಿದ್ದಾರೆ ಅವರು. ಆ ಕಡೆ ಅವರೊಂದು ನೂರು ಎರಡು ನೂರು ಮಂದಿನ ಕರ್ಸ್ಕೊಂಡ್ಬಿಟ್ಟು ಮನೆ ಮೇಲೆ ಈ ಕಡೆ ಎಲ್ಲ ಕೂಡ ಕಲ್ಲು ತೂರಾಟ ಮಾಡಿದ್ರು. ನಮ್ಮ ಹುಡುಗರಿಗೆ ಸುಮಾರು ಇಬ್ಬರು ಮೂವರಿಗೆ ಹೊಡೆತ ಬಿದ್ದಿದೆ. ಮತ್ತೆ ಪ್ರೈವೇಟ್ ಗನ್ಮ್ಯಾನ್ಗಳ ಜೊತೆಯಲ್ಲಿ ಪ್ರೈವೇಟ್ ಗನ್ಮ್ಯಾನ್ಗಳನ್ನ ಇಟ್ಕೊಂಡ್ಬಿಟ್ಟು ಇವತ್ತೇನವರು ಇದು ಬುಲೆಟ್ಸ್ ಗುಂಡಾರಿಸಿದ್ದಾರೆ. ಇನ್ನ ನಾಲ್ಕು ಬುಲೆಟ್ ನಮ್ಮ ಹುಡುಗರು ಯಾರು ತಗೊಂಡಿದ್ದಾರೆ, ಅದ್ರ ನಾನು ತಗೊಂಡ್ ಬರ್ತೀನಿ. ಈ ಬುಲೆಟ್ಗಳಿಗೆಲ್ಲ ಕೂಡ ಡೀಟೇಲ್ಸ್ ಎಲ್ಲ ಇರುತ್ತೆ, ಇದಕ್ಕೆಲ್ಲದು ಕೂಡ ಇದು ಯಾರು ತಪ್ಪಿಸ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ. ಬಂದು ಚೇರುಗಳು ಹಾಕೊಂಡು ಬಂದು ಇವತ್ತು ಕೊಡ್ತಾನೆ ಅಂತಂದ್ರೆ ನಾವು ಸುಮ್ಮನೆ ಕೂಡ್ಲಿಕ್ಕೆ ಹೇಗಾಗುತ್ತೆ? ಪೊಲೀಸರಿಗೆ ನಮ್ಮವ್ರು ಇಂಟಿಮೇಷನ್ ಮಾಡಿದ್ರೆ ಪೊಲೀಸರು ಬಂದ್ರು ಕೂಡ ಡಿ ಎಸ್ ಪಿ ಬಂದಿದ್ರು ಪಾಪ, ಪೊಲೀಸರು ಎಲ್ಲರೂ ಕರ್ಕೊಂಡು. ಅಷ್ಟೊತ್ತಿಗೆ ನಾನು ರೀಚ್ ಆದೆ. ಶ್ರೀರಾಮುಲು ಅವ್ರು ಹೋಗ್ಬಿಟ್ಟು ಈ ರೀತಿ ಮನೆ ಹತ್ರ ಬಂದು ಗಲಾಟೆ ಮಾಡೋದು ಸರಿ ಇಲ್ಲ, ನೀನು ಕುಡ್ದಿದ್ದಿ, ನೀನು ಡ್ರಿಂಕ್ಸ್ ಎಲ್ಲ ತಗೊಂಡಿದ್ದೀನಿ, ನೀನು ಇದು ಪದ್ಧತಿ ಅಲ್ಲ, ಈ ರೀತಿ ಬಂದು ರೌಡಿಸಮ್ ಮಾಡಿದ್ದು, ಫಸ್ಟ್ ಇಲ್ಲಿಂದ ನೀವು ಖಾಲಿ ಮಾಡಿ ಹೋಗ್ರಪ್ಪ ಅಂತ ಹೇಳಿ ಬಹಳ ಗೌರವದಿಂದ ಶ್ರೀರಾಮುಲು ಅವನಿಗೆ ಹೇಳಿದ್ದಾನೆ. ಹೇಳಿದ್ರು ಕೂಡ ಅವನು ಕೇಳಿಲ್ಲ. ಕೇಳ್ದೇನೆ ಇನ್ನ ಜನ ನಾನು ಗಂಗಾವತಿಯಿಂದ ರೀಚ್ ಆಗೋದ್ರೊಳಗಡೆನೆ ಸಾವಿರಾರು ಸಂಖ್ಯೆಯಲ್ಲಿ ನಮ್ಮ ಬೆಂಬಲಿಗರು ಬಂದ್ಬಿಟ್ರು. ಪೊಲೀಸರು ಕೂಡ ಕೈ ಮೀರುವಂತ ಒಂದು ಪರಿಸ್ಥಿತಿ ಬಂತು. ಕೊನೆಗೆ ಅವನು ಕಲ್ಲುಗಳು ತಗೊಂಡು, ಆದ್ರೆ ಎಲ್ಲ ರೆಡಿಯಾಗಿ ಬಂದಿದ್ದಾರೆ ಅವರು. ಆ ಕಡೆ ಅವರೊಂದು ನೂರು ಎರಡು ನೂರು ಮಂದಿನ ಕರ್ಸ್ಕೊಂಡ್ಬಿಟ್ಟು ಮನೆ ಮೇಲೆ ಈ ಕಡೆ ಎಲ್ಲ ಕೂಡ ಕಲ್ಲು ತೂರಾಟ ಮಾಡಿದ್ರು. ನಮ್ಮ ಹುಡುಗರಿಗೆ ಸುಮಾರು ಇಬ್ಬರು ಮೂವರಿಗೆ ಹೊಡೆತ ಬಿದ್ದಿದೆ. ಮತ್ತೆ ಪ್ರೈವೇಟ್ ಗನ್ಮ್ಯಾನ್ಗಳ ಜೊತೆಯಲ್ಲಿ ಪ್ರೈವೇಟ್ ಗನ್ಮ್ಯಾನ್ಗಳನ್ನ ಇಟ್ಕೊಂಡ್ಬಿಟ್ಟು ಇವತ್ತೇನವರು ಇದು ಬುಲೆಟ್ಸ್ ಗುಂಡಾರಿಸಿದ್ದಾರೆ. ಇನ್ನ ನಾಲ್ಕು ಬುಲೆಟ್ ನಮ್ಮ ಹುಡುಗರು ಯಾರು ತಗೊಂಡಿದ್ದಾರೆ, ಅದ್ರ ನಾನು ತಗೊಂಡ್ ಬರ್ತೀನಿ. ಈ ಬುಲೆಟ್ಗಳಿಗೆಲ್ಲ ಕೂಡ ಡೀಟೇಲ್ಸ್ ಎಲ್ಲ ಇರುತ್ತೆ, ಇದಕ್ಕೆಲ್ಲದು ಕೂಡ ಇದು ಯಾರು ತಪ್ಪಿಸ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ. ಬಂದು ಚೇರುಗಳು ಹಾಕೊಂಡು ಬಂದು ಇವತ್ತು ಕೊಡ್ತಾನೆ ಅಂತಂದ್ರೆ ನಾವು ಸುಮ್ಮನೆ ಕೂಡ್ಲಿಕ್ಕೆ ಹೇಗಾಗುತ್ತೆ? ಪೊಲೀಸರಿಗೆ ನಮ್ಮವ್ರು ಇಂಟಿಮೇಷನ್ ಮಾಡಿದ್ರೆ ಪೊಲೀಸರು ಬಂದ್ರು ಕೂಡ ಡಿ ಎಸ್ ಪಿ ಬಂದಿದ್ರು ಪಾಪ, ಪೊಲೀಸರು ಎಲ್ಲರೂ ಕರ್ಕೊಂಡು. ಅಷ್ಟೊತ್ತಿಗೆ ನಾನು ರೀಚ್ ಆದೆ.
ಶ್ರೀರಾಮುಲು ಅವ್ರು ಹೋಗ್ಬಿಟ್ಟು ಈ ರೀತಿ ಮನೆ ಹತ್ರ ಬಂದು ಗಲಾಟೆ ಮಾಡೋದು ಸರಿ ಇಲ್ಲ, ನೀನು ಕುಡ್ದಿದ್ದಿ, ನೀನು ಡ್ರಿಂಕ್ಸ್ ಎಲ್ಲ ತಗೊಂಡಿದ್ದಿ, ನೀನು ಇದು ಪದ್ಧತಿ ಅಲ್ಲ, ಈ ರೀತಿ ಬಂದು ರೌಡಿಸಮ್ ಮಾಡಿದ್ದು ಫಸ್ಟ್ ಇಲ್ಲಿಂದ ನೀವು ಖಾಲಿ ಮಾಡಿ ಹೋಗ್ರಪ್ಪ ಅಂತೇಳಿ ಬಹಳ ಗೌರವದಿಂದ ಶ್ರೀರಾಮುಲು ಅವನಿಗೆ ಹೇಳಿದ್ದಾನೆ. ಹೇಳಿದ್ರು ಕೂಡ ಅವನು ಕೇಳಿಲ್ಲ. ಕೇಳ್ದೇನೆ ಇನ್ನ ಜನ, ನಾನು ಗಂಗಾವತಿಯಿಂದ ರೀಚ್ ಆಗೋದ್ರೊಳಗಡೆನೆ ಸಾವಿರಾರು ಸಂಖ್ಯೆಯಲ್ಲಿ ನಮ್ಮ ಬೆಂಬಲಿಗರು ಬಂದ್ಬಿಟ್ರು. ಪೊಲೀಸರು ಕೂಡ ಕೈ ಮೀರುವಂತ ಒಂದು ಪರಿಸ್ಥಿತಿ ಬಂತು. ಕೊನೆಗೆ ಅವನು ಕಲ್ಲುಗಳು ತಗೊಂಡು ಆದ್ರೆ.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ಪ್ರತಿನಿಧಿ ಸಿದ್ದು, ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಸಿದ್ದು, ಜನಾರ್ದನ್ ರೆಡ್ಡಿ ಅವರ ನಿವಾಸದ ಬಳಿಯಲ್ಲೇ ಗುಂಡು ಹಾರಿಸಿದಂತಹ ಪ್ರಸಂಗ ಕೂಡ ನಡೀತು, ಕಲ್ಲು ತೂರಾಟ ಕೂಡ ನಡೀತು, ಓರ್ವ ಬಲಿಯಾಗಿದ್ದಾನೆ ಅನ್ನೋ ಮಾಹಿತಿ ಇದೆ. ಏನ್ ನಡೆದಿದೆ ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡೋದಾದ್ರೆ?
ಖಂಡಿತವಾಗ್ಲೂ ಸಂತೋಷ್, ಏನಂದ್ರೆ ಈಗ ಏನು ಮೂರನೇ ತಾರೀಕು ನಡಿಬೇಕಾಗಿರುವಂತಹ ಏನು ವಾಲ್ಮೀಕಿ ಮಹರ್ಷಿ ಅವರ ಮೂರ್ತಿ ಪ್ರತಿಷ್ಠಾಪನೆ ಕಾರ್ಯಕ್ರಮ ಕೂಡ ಇತ್ತು. ಈ ಕಾರ್ಯಕ್ರಮದಲ್ಲಿ ಕೆಲವೊಂದಿಷ್ಟು ಬ್ಯಾನರ್ಗಳು ಹಾಕುವಂತ ಕೆಲಸಕ್ಕೆ ಕಾಂಗ್ರೆಸ್ನ ಕೈ ಮುಖಂಡರು ಕೂಡ ಮಾಡ್ತಾ ಇದ್ರು. ಅದರಲ್ಲೂ nara bharath reddy ಅವರ ಆಪ್ತರಾಗಿರುವಂತಹ sateesh reddy ಅವರ ನೇತೃತ್ವದಲ್ಲಿ ಏನು ಆ ಇವರು ಗಾಲಿ janardhan reddy reddy ಅವರ ಮನೆ ಮುಂದೆ ಕೂಡ ಬ್ಯಾನರ್ ಹಾಕುವಂತ ಕೆಲಸಕ್ಕೆ ಬಂದಿದ್ರು. ಅಂತ ಸಂದರ್ಭದಲ್ಲಿ ಕೆಲವೊಂದಿಷ್ಟು ವಾದವಾದಗಳಾದ ಮೇಲೆ ಕಲ್ಲು ತೂರಾಟ ಕೂಡ ಮೊದಲನೇ ಹಂತದಲ್ಲಿ ಆಗಿತ್ತು. ಅದಾದ ಮೇಲೆ ಮತ್ತೆ ಎರಡನೇ ಹಂತದ ಕಲ್ಲು ತೂರಾಟ ಕೂಡ ಯಾವ ರೀತಿ ಆಯ್ತಂದ್ರೆ ಸ್ಥಳೀಯ ಸ್ವತಃ ಸ್ಥಳೀಯ ಶಾಸಕರಾದಂತ ಗಾಲಿ ಜನಾರ್ದನ್ ರೆಡ್ಡಿ ಅವರು ಕೂಡ ಇಲ್ಲಿ ಬಂದಿದ್ರು. ಅದ್ರ ಜೊತೆಗೆ ಒಂದು ಕಡೆ ಗಾಲಿ ಜನಾರ್ದನ್ ರೆಡ್ಡಿ, ಇನ್ನೊಂದು ಕಡೆ ಆ ಮತ್ತು ಸತೀಶ್, ಇನ್ನೊಂದು ಕಡೆ ಈ ರೆಡ್ಡಿ ಅವರು ಕೂಡ, ಇಬ್ರು ರೆಡ್ಡಿಯ ನಡುವೆ ವಾರ್ ಕೂಡ ನಡೀತು. ಅದರಲ್ಲೂ ಕೂಡ ದಿಢೀರನೆ ಫೈರ್ ಕೂಡ ಪ್ರಾರಂಭವಾಗುತ್ತೆ. ಒಂದು ಸತಿ ಒಂದು ಜನಾರ್ದನ್ ರೆಡ್ಡಿ ಸೇರಿದಂತೆ ಮತ್ತು ಭಾರತ್ nara bharath reddy ಇಬ್ಬರ ನಡುವೆ ವಾಗ್ವಾದಗಳು ಕೂಡ ಆಗುತ್ತೆ. ಯಾವುದೇ ಕಾರಣಕ್ಕೂ ನಾವು ಇದಕ್ಕೆ ನೀನು ಇಷ್ಟಕ್ಕೆ ಬಿಡೋದಿಲ್ಲ ಅಂತ ಹೇಳ್ಬಿಟ್ಟು ಆ ರೆಡ್ಡಿ ಮತ್ತೆ ರೆಡ್ಡಿ ವರ್ಸಸ್ ರೆಡ್ಡಿ ಅವರು ವಾಗ್ವಾದ ಪ್ರಾರಂಭ ಆಗ್ತಾ ಇದ್ದಂಗೆಲೆ ಕೆಲವೊಂದಿಷ್ಟು ಕಲ್ಲು ತೂರಾಟಗಳು ಪ್ರಾರಂಭ ಆಗುತ್ತೆ. ಜನಾರ್ದನ್ ರೆಡ್ಡಿ ಮನೆ ಮೇಲೆ ಆ ಏನು nara bharath reddy ಏನು ಕಾರ್ಯಕರ್ತರು ಸೇರಿದಂತೆ ಮತ್ತು ಕೆಲವೊಂದಿಷ್ಟು ಜನ ಅವರ ಅಭಿಮಾನಿಗಳೇನಿರ್ತಾರೆ ಕಲ್ಲು ತೂರಾಟವನ್ನ ಪ್ರಾರಂಭ ಮಾಡ್ತಾರೆ. ಕಲ್ಲು ತೂರಾಟ ಪ್ರಾರಂಭ ಆಗ್ತಿದ್ದ ಹಾಗೆ ಈ ಕಡೆ ಜನಾರ್ದನ್ ರೆಡ್ಡಿ ಅವರ ಮನೆಯಿಂದ ಕೂಡ ಕಲ್ಲು ತೂರಾಟ ಪ್ರಾರಂಭವಾಗುತ್ತೆ. ಇಬ್ಬರ ನಡುವೆ ಕಲ್ಲು ತೂರಾಟ ಆಗ್ತಾ ಇದ್ದಂಗೆ ಪೊಲೀಸರು ಕೂಡ ಈ ಘಟನೆಯನ್ನ ಹತ್ತಿಕ್ಕುವಂತ ಕೆಲಸಕ್ಕೆ ಮೇಲ್ಗಡೆ ಫೈರ್ ಮಾಡುವಂತ ಕೆಲಸವನ್ನು ಕೂಡ ಮಾಡ್ತಾರೆ. ಕೆಲವೊಂದಿಷ್ಟು ಯಾರು ಈ ಫೈರ್ ಮಾಡಿದ್ರು, ಫೈರ್ ಆದಂತ ಸಂದರ್ಭದಲ್ಲಿ ಒಬ್ರು ಈಗಾಗ್ಲೇ ಸಾವನ್ನಪ್ಪಿದ್ದಾರೆ ಅನ್ನುವಂತ ಮಾಹಿತಿ ಕೂಡ ಪ್ರಾಥಮಿಕವಾಗಿ ತಿಳಿದು ಬರ್ತಾ ಇದೆ. ಕೆಲವೊಂದು ಕನಿಷ್ಠ ಇಲ್ಲಾಂದ್ರೂ ಹದಿನೈದರಿಂದ ಇಪ್ಪತ್ತು ಜನಕ್ಕೆ ಈಗಾಗ್ಲೇ ಗಾಯ ಆಗಿರುವಂತದ್ದು, ಒಂದ್ ಇಬ್ಬರು ಮೂರು ಜನ ಸ್ಥಿತಿ ಗಂಭೀರ ಇದೆ ಅನ್ನುವಂತ ಮಾಹಿತಿಯನ್ನ ತಿಳ್ಕೊ ತಿಳಿದು ಬರ್ತಾ ಇದೆ. ಸದ್ಯ ಯಾವುದೇ ರೀತಿಯಾಗಿ ನಾವೀಗ nara bharath reddy ಕೂಡ ಹೇಳಿದ್ರು ಈ ಘಟನೆಯನ್ನ ಇಷ್ಟಕ್ಕೆ ಮುಗಿಸುವಾಗಿಲ್ಲ. ಯಾಕಂದ್ರೆ ನಾವು ಸ್ವತಃ ಈ ಗಲಾಟೆಯನ್ನ ಮಾಡಿರ್ಲಿಲ್ಲ. ಜನಾರ್ದನ್ ರೆಡ್ಡಿ ಅವರಿಗೆ ಈ ಗಲಾಟೆ ಅಂದ್ರೆ ಈ ಜನಾರ್ದನ್ ರೆಡ್ಡಿ ಅವರಿಗೆ ನಾನು ಮಾಡುವಂತ ಅಭಿವೃದ್ಧಿ ಕೆಲಸ ಆಗಿರ್ಬೋದು, ಈಗ ಏನು ಮೂರ್ತಿ ಪ್ರತಿಷ್ಠಾಪನೆ ಏನ್ ಮಾಡ್ತಾ ಇದ್ವಿ ಅವ್ರಿಗೆ ಇಷ್ಟ ಆಗಿಲ್ಲ, ಹೀಗಾಗಿ ಈ ರೀತಿ ಮಾಡ್ತಾ ಇದ್ರ ಅಂತೇಳಿ ಅವರು ಕೂಡ ಆರೋಪವನ್ನ ಮಾಡಿದ್ರು. ಆದ್ರೆ ಈ ಒಂದು ಕಡೆ nara bharath reddy ಅವರು ಈ ರೀತಿಯಾಗಿ ಆರೋಪ ಮಾಡಿದ್ರೆ, ಗಾಲಿ ಜನಾರ್ದನ್ ರೆಡ್ಡಿ ಅವರ ಆರೋಪ ಏನಂದ್ರೆ ನನ್ನನ್ನ ಮುಗಿಸ್ಬೇಕು ಅನ್ನುವ ನಿಟ್ಟಿನಲ್ಲಿ ತಂದೆ ಮತ್ತೆ ಮಗ ಸೇರಿಕೊಂಡು ಈ ರೀತಿಯಾದಂತ ಪ್ಲಾನ್ ಅನ್ನ ಮಾಡ್ತಾ ಇದ್ರೆ, ಹೀಗಾಗಿ ಆ ಇವರಿಬ್ರು ಈ ರೀತಿ ನಾನು ಪ್ಲಾನ್ ಮಾಡ್ಕೊಂಡು ಹತ್ಯೆ ಮಾಡುವಂತ ಕೆಲಸಕ್ಕೆ ರೆಡಿ ಆಗಿದ್ರು ಅಂತ ಹೇಳ್ಬಿಟ್ಟು ಗಾಲಿ janardhan reddy ಅವರು ಸಹ ಮಾತನಾಡಿದ್ರು. ಆದ್ರೆ ಸದ್ಯದ ಪರಿಸ್ಥಿತಿ ವಾತಾವರಣ ನೋಡಿದ್ರೆ ಯಾವುದೇ ರೀತಿಯಾಗಿ ಈ ಗಲಾಟೆ ಮುಗಿಯುವ ಹಂತಕ್ಕೆ ಕೂಡ ಇಲ್ಲ. ಈಗ ಸದ್ಯ ಒನ್ ಫೋರ್ಟಿ ಫೋರ್ ಸೆಕ್ಷನ್ ಕೂಡ ಈಗ ಜಾರಿಗೆ ಮಾಡಿದ್ದಾರೆ. ಜೊತೆಗೆ ಕಮಿಷನರ್ ಸೇರಿದಂತೆ ಎಸ್ ಪಿ ಸೇರಿದಂತೆ ಡಿವೈಎಸ್ಪಿ, ಸಿಪಿಐ ಮತ್ತು ಅನೇಕ ಕೆಎಸ್ಆರ್ಪಿ ತುಕಡಿಗಳು ಕೂಡ ಈಗ ಸ್ಥಳದಲ್ಲಿ ಇರುವಂತದ್ದು. ಸಾಕಷ್ಟು ಬಿಗಿ ಬಿಗುವಿನ ವಾತಾವರಣ ಕೂಡ ನಿರ್ಮಾಣವಾಗಿದೆ. ಆದ್ರೆ ಇದುವರೆಗೂ ಕೂಡ ಈ ಕ್ಷಣದ ಅಂದ್ರೆ ಎಂಟು ಗಂಟೆಯಿಂದ ಪ್ರಾರಂಭವಾದಂತ ಈ ಗಲಾಟೆ ಇದುವರೆಗೂ ಮುಗುದಿಲ್ಲ. ಈಗ ಒಂದು ಕಡೆ ಗಾಲಿ janardhan reddy ಅವರು ಒಂದು ತಂಡ ಇದ್ರೆ, ಈ ಕಡೆ nara bharath reddy ಅವರ ತಂಡ ಕೂಡ ಅವರ ಮನೆ ಎದುರು ಎದುರುಗಡೆ ನಿಂತಿದೆ. ನೀವು ಸಹ ಸಾಕಷ್ಟು ಸಿನಿಮಾ ರೀತಿಯಲ್ಲಿ ಗಮನಿಸಿರ್ಬೋದು. ಸಿನಿಮಾ ರೀತಿಯಲ್ಲಿ ಯಾವ ರೀತಿಯಾಗಿ ವಿಲನ್ ಮತ್ತು ಒಂದು ಕಡೆ ಹೀರೋ ಯಾವ ರೀತಿಯಾಗಿ ಇರ್ತಾರೋ ಅದೇ ರೀತಿಯಾಗಿ ಸದ್ಯದ ಪರಿಸ್ಥಿತಿ ಬಳ್ಳಾರಿಯಲ್ಲಿ ನಿರ್ಮಾಣವಾಗಿದೆ. ಹಾಗೆ ಸಾಕಷ್ಟು ಪೊಲೀಸರು ಕೂಡ ಈ ಗಲಾಟೆಯನ್ನ ಸರಿ ಮಾಡಬೇಕು ಅನ್ನುವ ನಿಟ್ಟಿನಲ್ಲಿ ಒನ್ ಫೋರ್ಟಿ ಫೋರ್ ಸೆಕ್ಷನ್ ಜಾರಿಗೆ ಮಾಡಿ ಯಾವುದೇ ರೀತಿಯಾಗಿ ಮೂರು ಜನ ನಾಲ್ಕು ಜನ ಸೇರ್ ಸೇರ್ತಾರೋ ಅವರನ್ನ ಕಳಿಸುವಂತ ಕೆಲಸವನ್ನ ಸಹ ಮಾಡ್ತಾ ಇದ್ದಾರೆ. ಆದ್ರೆ ಈಗ ಈಗ ಸದ್ಯದ ವಾತಾವರಣ ನೋಡಿದ್ರೆ ಇದು ಇಷ್ಟಕ್ಕೆ ನಿಲ್ಲುವಂತ ಸಾಧ್ಯತೆಗಳು ಕೂಡ ಇಲ್ಲ. ಸಾಕಷ್ಟು ಭದ್ರತೆಗೋಸ್ಕರ ಈಗಾಗಲೇ ಪೊಲೀಸರು ಏನ್ ಮಾಡಿದಾರೆ ಅಂದ್ರೆ ಅನೇಕ ಹೆಚ್ಚುವರಿಯಾಗಿ ವಿಜಯನಗರ ಜಿಲ್ಲೆ ಆಗಿರ್ಬೋದು, ಪಕ್ಕದ ಜಿಲ್ಲೆಗಳಿಂದ ಪೊಲೀಸರನ್ನ ಕೂಡ ಇಲ್ಲಿ ಕರೆತರುವಂತ ಕೆಲಸವನ್ನ ಎಸ್ ಪಿ ಆದಂತ ಪ್ರವೀಣ್ ಅವರು ಕೂಡ ಮಾಡ್ತಾ ಇದ್ದಾರೆ. ಮತ್ತು ಈಗ ಸ್ಥಳದಲ್ಲಿ ಎಸ್ ಪಿ ಮತ್ತು ಕಮಿಷನರ್ ಅವರು ಸೇರಿಕೊಂಡು janardhan reddy ಅವರಾಗಿರ್ಬೋದು ಮತ್ತು nara bharath reddy ಅವರಾಗಿರ್ಬೋದು ಅವರನ್ನ ಈ ಗಲಾಟೆಯನ್ನ ಇಲ್ಲಿಗೆ ಮುಗಿಸುವ ನಿಟ್ಟಿನಲ್ಲಿ ಮಧ್ಯಸ್ಥಿಕೆ ವಹಿಸುವಂತ ಕೆಲಸವನ್ನ ಕೂಡ ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಅದೇ ಯಾವುದೇ ರೀತಿಯಾಗಿ ಸದ್ಯ ಈಗ ಮುಗಿಯುವ ಹಂತಕ್ಕೆ ಕೂಡ ತಲುಪ್ತಾ ಇಲ್ಲ ಅಂತಾನೆ ಹೇಳ್ಬೋದಾಗಿದೆ ಸಂತೋಷ್.
ಈಗ ಮತ್ತೊಂದೆಡೆ ನಾವು ನೋಡಿದಾಗ ಸಿದ್ದು, ಎಲ್ಲೋ ಒಂದೆಡೆ ಅಮಾಯಕರು ಯಾರ್ದೋ ಬ್ಯಾನರು, ಯಾರ್ದೋ ಒಂದು ರಾಜಕೀಯ ಲಾಭಕ್ಕೋಸ್ಕರ ಅಮಾಯಕರು ಇಲ್ಲಿ ಬಲಿಯಾದ್ರ ಹೇಗೆ ಅಂತ, ಈ ಕಲ್ಲು ತೂರಾಟ ಮಾಡಿದವ್ರು ಯಾರು, ಅವರ ಬಗ್ಗೆ ಏನಾದ್ರೂ ತನಿಖೆ ನಡೀತಾ ಇದೆಯಾ, ಆ ಕಿಡಿಗೇಡಿಗಳನ್ನ ಅರೆಸ್ಟ್ ಮಾಡಲಾಗುತ್ತಾ ಹೇಗೆ ಅಂತ?
ಖಂಡಿತವಾಗ್ಲೂ ಸಂತೋಷ್, ಈಗ ಯಾರೆಲ್ಲ ಕಲ್ಲು ತೂರಾಟದಲ್ಲಿ ಭಾಗಿಯಾಗಿದ್ರು ಅನ್ನುವಂಥದ್ದನ್ನ ಪೊಲೀಸರು ಕೂಡ ಕೆಲವೊಂದಿಷ್ಟು ಅವರು ಮೊಬೈಲ್ ನಲ್ಲಿ ವಿಡಿಯೋ ತುಣುಕುಗಳನ್ನ ಇಟ್ಕೊಂಡಿದ್ದಾರೆ. ಜೊತೆಗೆ ಈ ಕಲ್ಲು ತೂರಾಟ ಎಲ್ಲಿಂದ ಪ್ರಾರಂಭ ಆಯ್ತು ಅನ್ನುವಂಥದ್ದು ಕೂಡ ಕೆಲವೊಂದಿಷ್ಟು ಸಿಸಿಟಿವಿ ವಿಜುವಲ್ ಗಳನ್ನ ಈಗಾಗಲೇ ಪೊಲೀಸರು ಕೂಡ ತನಿಖೆಯನ್ನ ಮಾಡ್ತಾ ಇದ್ದಾರೆ. ಜೊತೆಗೆ ಕಲ್ಲು ತೂರಾಟ ಒಂದು ಕಡೆ ಆದ್ರೆ ಮೊಟ್ಟ ಮೊದಲಿಗೆ ಪ್ರಾರಂಭವಾಗಿದೆ ಒಂದು ಏನು sateesh reddy ಅನ್ನುವಂತವರ ಖಾಸಗಿ ಅಂಗರಕ್ಷಕರೇನಿರ್ತಾರೆ, ಅವರು ದಿಢೀರ್ ಅಂತ ಹೇಳ್ಬಿಟ್ಟು ಗಾಳಿಯಲ್ಲಿ ಗುಂಡನ್ನ ಹಾರಿಸ್ತಾರೆ. ಗುಂಡನ್ನ ಹಾರಿಸಿದಂತ ಸಂದರ್ಭದಲ್ಲಿ ಅಲ್ಲಿ ಪ್ರಾರಂಭವಾದಂತ ಗಲಾಟೆ ಈಗ ದೊಡ್ಡ ಒಂದು ಗಲಾಟೆಯಾಗಿ ಬೆಂಕಿ ಹತ್ಕೊಂಡಿರುವ ರೀತಿಯಲ್ಲಿ ದೊಡ್ಡದಾದಂತ ಗಲಾಟೆ ಈಗ ಆಗ್ತಾ ಇದೆ. ಆದ್ರೆ ಈ ಗಲಾಟೆಯಲ್ಲಿ ಕೆಲವೊಂದಿಷ್ಟು ಜನರು ಅಮಾಯಕರು ಅಂದ್ರೆ ನೋಡ್ಲಿಕ್ಕೆ ಬಂದಿರೋರು ಕೂಡ ಇದ್ದಾರೆ, ಕೆಲವೊಂದಿಷ್ಟು ಜನ ಬೆಂಬಲಿಗರು ಕೂಡ ಬಂದಿರುವಂತವ್ರು ಇದ್ದಾರೆ. ಆದ್ರೆ ಯಾರ್ದೋ ಯಾರ್ದೋ ಗಲಾಟೆಯಲ್ಲಿ ಕೆಲವೊಬ್ಬರಿಗೆ ಈ ರೀತಿಯಾದಂತ ಘಟನೆ ನಿಜಕ್ಕೂ ಅವ್ರ ಕುಟುಂಬಸ್ಥರು ಕೂಡ ಈಗಾಗಲೇ ವಿಮ್ಸ್ ಆಸ್ಪತ್ರೆಯಲ್ಲಿ ಬಂದಿರುವಂತದ್ದು ಕೂಡ ಇದೆ. ಅವರೆಲ್ಲರೂ ಕೂಲಿ ಕೆಲಸ ಮಾಡುವಂತವರೇ ಅವರ ಮಕ್ಕಳಾಗಿದ್ದಾರೆ ಹೊರತಾಗಿ ಇಲ್ಲಿ ಯಾರು ರಾಜಕೀಯದಲ್ಲಿ ಇರೋರು ಆಗಿರ್ಬೋದು, ಆ nara bharath reddy ಅವರ ಸಹೋದರ ಆಗಿರ್ಬೋದು ಅಥವಾ janardhan reddy ಅವರ ಸಹೋದರ ಆಗಿರ್ಬೋದು, ಇವ್ರು ಯಾರು ಇಲ್ಲ. ಆದ್ರೆ ಖಾಸಗಿ ಅಂದ್ರೆ ಏನು ಅವ್ರ ಬೆಂಬಲವಾಗಿ ಕೂಲಿ ಕಾರ್ಮಿಕರ ಮಕ್ಕಳೇ ಕೂಡ ಇದರಲ್ಲಿ ಇರುವಂತದ್ದು ಕೂಡ ಇದೆ. ಸದ್ಯ ಈಗ ಅವ್ರನ್ನ ಮೂರ್ ಜನಕ್ಕೆ ಸಾಕಷ್ಟು ತೀವ್ರವಾಗಿದೆ ಅನ್ನುವಂತ ಮಾಹಿತಿ ಲಭ್ಯವಾಗಿದೆ. ಅದರಲ್ಲೂ ಒಬ್ರು ಆ ಸಾವನ್ನಪ್ಪಿದ್ದಾರೆ ಅನ್ನುವಂತ ಮಾಹಿತಿಯನ್ನ ವಿಮ್ಸ್ ಆಸ್ಪತ್ರೆಯಿಂದ ಕೂಡ ತಿಳಿದು ಬರ್ತಾ ಇದೆ. ಸದ್ಯ ಈಗ ಸದ್ಯದ ಪರಿಸ್ಥಿತಿಯನ್ನ ಗಮನಿಸ್ತಾ ಹೋದ್ರೆ ಈಗ ಎಲ್ಲವೂ ಕೂಡ ಒನ್ ಫಾರ್ಟಿ ಫೋರ್ ಸೆಕ್ಷನ್ ಅನ್ನ ಜಾರಿ ಮಾಡಲಾಗಿದೆ. ಮೂರರಿಂದ ನಾಲ್ಕು ಜನ ಯಾರು ಸೇರದೇ ಇರುವ ಹಾಗೆ ನೋಡ್ಕೊಳ್ತಾ ಇದ್ದಾರೆ. ಸಾಕಷ್ಟು ಬಿಗಿ ಭದ್ರತೆಯನ್ನ ಸಹ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು ಸಂತೋಷ್.